Banu ಮುಷ್ತಾಕ್ರವರ ಹೃದಯ ದೀಪ ಕನ್ನಡ ಕೃತಿಯನ್ನು, ಕನ್ನಡ ಕಥಾ ಸಂಕಲನವನ್ನು ಇಂಗ್ಲೀಷ್ಗೆ ಭಾಷಾಂತರಿಸಿ ಬೂಕರ್ ಗಳಿಸೋದಕ್ಕೆ ಕಾರಣವಾಗಿರುವ Deepa Bhasthi ನಮ್ಮ ಮಂಗಳೂರು ವಿಶ್ವವಿದ್ಯಾಲಯದ ವಿದ್ಯಾರ್ಥಿನಿ. ಆಕೆ ಇಲ್ಲಿ 2004ರಿಂದ 2006ರವರೆಗೆ MCJ ಅಂದರೆ mass communication and journalism MA ಮಾಡಿದಂಥ ವಿದ್ಯಾರ್ಥಿನಿ. ನಿಜಕ್ಕೂ ಈ ಕ್ಷಣ, ಈ ವಿಭಾಗ, ಈ ಮಂಗಳೂರು ವಿಶ್ವವಿದ್ಯಾಲಯ ಆಕೆಗೆ ಪಾಠ ಮಾಡಿದಂಥ ನನಗೆ ಒಂದು ಅಪೂರ್ವ ಅನುಭವ. ಎಲ್ಲಕ್ಕಿಂತ ಹೆಚ್ಚಾಗಿ ಅವಳಿಗೆ ಈ ಒಂದು ಅಗಾಧ ಪ್ರಮಾಣದ ಮನುಷ್ಯ ಸಂವೇದನೆ ಇದೆ, ಸಾಹಿತ್ಯ ಅಭಿರುಚಿ ಇದೆ ಅನ್ನೋದನ್ನು ನಾನಂತೂ ಊಹಿಸೇ ಇರಲಿಲ್ಲ. ಜಗತ್ತಿನ ಎಲ್ಲ ಮೂಲೆ ಮೂಲೆಗಳಲ್ಲಿರುವ ಪ್ರಾದೇಶಿಕ ಭಾಷೆಗಳಿಗೆ ಇವತ್ತು ಬದುಕಿ ಉಳಿಯುವ, ಬೆಳೆಯುವ ಆಸೆಯನ್ನು ದೀಪ ಹುಟ್ಟು ಹಾಕಿದ್ದಾಳೆ. ಬಾನು ಮುಷ್ತಾಕ್ರವರ ಹೃದಯ ದೀಪ ಕನ್ನಡ ಕೃತಿಯನ್ನು, ಕನ್ನಡ ಕಥಾ ಸಂಕಲನವನ್ನು ಇಂಗ್ಲೀಷ್ಗೆ ಭಾಷಾಂತರಿಸಿ ಬೂಕರ್ ಗಳಿಸೋದಕ್ಕೆ ಕಾರಣವಾಗಿರುವ Deepa Bhasthi ನಮ್ಮ ಮಂಗಳೂರು ವಿಶ್ವವಿದ್ಯಾಲಯದ ವಿದ್ಯಾರ್ಥಿನಿ. ಆಕೆ ಇಲ್ಲಿ 2004ರಿಂದ 2006ರವರೆಗೆ MCJ ಅಂದರೆ mass communication and journalism MA ಮಾಡಿದಂಥ ವಿದ್ಯಾರ್ಥಿನಿ. ನಿಜಕ್ಕೂ ಈ ಕ್ಷಣ, ಈ ವಿಭಾಗ, ಈ ಮಂಗಳೂರು ವಿಶ್ವವಿದ್ಯಾಲಯ ಆಕೆಗೆ ಪಾಠ ಮಾಡಿದಂಥ ನನಗೆ ಒಂದು ಅಪೂರ್ವ ಅನುಪಮ ಕ್ಷಣ. ನಿನ್ನೆಯಿಂದಲೂ ನಮ್ಮ ಸಂಭ್ರಮಕ್ಕೆ ಮೇರೆಯೇ ಇಲ್ಲ. ನನಗೇ ಕಿರೀಟ ಬಂದ ಹಾಗೆ ನಾನು ಸಂತೋಷವನ್ನು ಅನುಭವಿಸ್ತಾ ಇದ್ದೀನಿ. ಗೆಳೆಯರೆ, Deepa Bhasthi ಇಲ್ಲಿ ವಿದ್ಯಾರ್ಥಿನಿ ಆಗಿದ್ದಾಗ ನಾನು ಆಕೆಯನ್ನು ಭಾಳ ಚೆನ್ನಾಗಿ ಅಬ್ಸರ್ವ್ ಮಾಡಿದ್ದೀನಿ. ಆಕೆಯನ್ನು ಭಾಳ ಹತ್ತಿರದಿಂದ ಆಕೆಯ ನಡವಳಿಕೆಗಳನ್ನು, ಆಕೆಯ ಆಟ ಪಾಠಗಳನ್ನು, ಅವಳ ಆಸಕ್ತಿಗಳನ್ನು ಹತ್ತಿರದಿಂದ ಗಮನಿಸುವಂಥ ಅವಕಾಶಗಳಿತ್ತು ನನಗೆ. ಆಕೆ ಬಹಳ ಗಂಭೀರ ಸ್ವಭಾವದ ಸೌಮ್ಯ ಮೃದುಭಾಷಿಣಿ. ಇಲ್ಲಿ ಓದ್ತಿದ್ದಾಗ ಬುದ್ಧಿವಂತ ಹೆಣ್ಮಗಳು ಅಂತ ಏನೋ ಗೊತ್ತಿತ್ತು. ಮೃದುಭಾಷಿಣಿ, ಭಾಳ ಸರಳ ಜೀವನ ನಡೆಸ್ತಾ ಇದ್ದಂಥ ಹೆಣ್ಮಗಳು. ಹಾಗೆಯೇ ತರಗತಿಗಳಿಗೆ ಯಾವಾಗಲೂ ನಿಯಮಿತವಾಗಿ ಬರ್ತಾಯಿದ್ಲು, ರೆಗ್ಯುಲರಾಗಿ ಬರ್ತಾಯಿದ್ಲು. ತರಗತಿಯಲ್ಲಿ ತೂಕುಡಿಸದೆ ಪಾಠ ಕೇಳ್ತಾ ಇದ್ದಂಥ ಕೆಲವೇ ಕೆಲವು ವಿದ್ಯಾರ್ಥಿನಿಗಳಲ್ಲಿ ಏಳು ಒಂದು ಅಂತ ನನಗೆ ಭಾಳ ಚೆನ್ನಾಗಿ ಜ್ಞಾಪಕ ಇದೆ. ಗೀತಾ ನನ್ನನ್ನು ಮರೆತು ಬಿಟ್ಟಿರ್ಬೋದು ಅಂತ ಕಾಣ್ತದೆ. ನನಗಂತೂ ಆಕೆಯ ಪ್ರತಿಯೊಂದು ಕ್ಯಾರಿಕೇಚರ್ಗಳು ಇನ್ನೂ ನೆನಪಿಗಿದೆ. ಭಾಳ ಎಲಿಗೆಂಟ್ ಆದಂಥ ಉಡುಪನ್ನು ಧರಿಸ್ತಾ ಇದ್ದಂಥ ಹೆಣ್ಮಗಳು. ಸರಳ ಉಡುಪಾದರೂ ಕೂಡ ಆಕೆಯ ವರ್ತನೆ, ವೇಷಭೂಷಣಗಳಿಂದ ಗೊತ್ತಾಗ್ತದೆ ಏನಪ್ಪ ಅಂತಂದರೆ ಆಕೆ ಸಾಕಷ್ಟು ಅನುಕೂಲಸ್ಥರ ಕುಟುಂಬದಿಂದ ಬಂದಂಥ ಹೆಣ್ಮಗಳು ಅನ್ನೋದು. ಮತ್ತು ತಂದೆ ತಾಯಿಗಳು ಆಕೆಗೆ ಅತ್ಯುತ್ತಮ ಸಂಸ್ಕಾರ ಕೊಟ್ಟಿದ್ದಾರೆ ಅನ್ನೋದು ಕೂಡ ಭಾಳ ಎದ್ದು ಕಾಣ್ತಾ ಇತ್ತು. ಓಕೆ, ಆದರೆ ಪ್ರತಿಭಾವಂತೆ ಏನೋ ಸರಿ, ಎಲ್ಲರ ಹಾಗೆ ಬುದ್ಧಿವಂತೆ ಏನೋ ಸರಿ, ಅವಳು ಯಾವುದನ್ನು ತನ್ನ ಪ್ರತಿಭೆಗಳನ್ನ ತೋರಿಸ್ಕೊಳ್ತಿರ್ಲಿಲ್ಲ. ಬಹುಶಃ ನಾನು ಅಂದ್ಕೊಂಡಿದ್ದೆ ಎಲ್ಲೋ ಅವಳು ಏನೋ ಒಂದು ಕಾಸ್ಮೆಟಿಕ್ ಜರ್ನಲಿಸ್ಟ್ ಆಗಿ ಕಳೆದು ಹೋಗ್ಬೋದು ಅಂದ್ಕೊಂಡಿದ್ದೆ ನಾನು. ಕೆರಿಯರ್ ಏನು ನಮ್ಮಲ್ಲಿ MA ಮಾಡ್ಕೊಂಡು ಹೋದವ್ರಿಗೆ, MA journalism ಮಾಡಿದವ್ರಿಗೆ ಯಾರಿಗೂ ಬದುಕು ಕಟ್ಕೊಳ್ಳೋದು ಕಷ್ಟವಾಗಿಲ್ಲ, ಎಲ್ಲರೂ ಸಾಕಷ್ಟು ಉತ್ತಮ ಜೀವನವನ್ನು ಮಾಡ್ತಾ ಇದ್ದಾರೆ. ಹಾಗೆಯೇ ಇವಳು ಕೂಡ ಎಲ್ಲೋ ಒಂದಷ್ಟು ಉತ್ತಮ ಜೀವನ, ಒಂದು ಉತ್ತಮ ಜರ್ನಲಿಸ್ಟ್ ಆಗಿ, ಒಂದು ಪ್ರಖ್ಯಾತ ಜರ್ನಲಿಸ್ಟ್ ಆಗ್ಬೋದು ಅಮ್ಮಮ್ಮ ಅಂದರೆ ಅಂದ್ಕೊಂಡಿದ್ದೆ. ಆದರೆ ಅವಳಿಗೆ ಈ ಮಟ್ಟದ ಪ್ರತಿಭೆ ಇದೆ ಅಂತನ್ನೋದು ನಾವು ಊಹಿಸಿರಲಿಲ್ಲ. ಎಲ್ಲಕ್ಕಿಂತ ಹೆಚ್ಚಾಗಿ ಅವಳಿಗೆ ಈ ಒಂದು ಅಗಾಧ ಪ್ರಮಾಣದ ಮನುಷ್ಯ ಸಂವೇದನೆ ಇದೆ, ಸಾಹಿತ್ಯ ಅಭಿರುಚಿ ಇದೆ ಅನ್ನೋದನ್ನು ನಾನಂತೂ ಊಹಿಸೇ ಇರಲಿಲ್ಲ. ಬಹುಶಃ ಈ ಕ್ಷಣದಲ್ಲಿ ನಾನು ಆಕೆಗೆ ಪಾಠ ಮಾಡಿದ್ದ ಒಬ್ಬ ಉಪನ್ಯಾಸಕನಾಗಿದ್ದೆ ಅಂತಂದು ಎಷ್ಟು ಖುಷಿ ಪಡ್ತೀನೋ ಅಷ್ಟೇ ಆಕೆ ನೆರೆಹೊರೆಯವರು ಮತ್ತು ಆಕೆ ಕಲಿತ ಕಿಂಡರ್ ಗಾರ್ಡನ್ನಿಂದ ಹಿಡಿದು ಹೈಸ್ಕೂಲು, PUC ಎಲ್ಲ ಕಾಲೇಜುಗಳಲ್ಲೂ ಆ ಬೋಧಕರು ಕೂಡ ಎಷ್ಟು ಈ ಕ್ಷಣಕ್ಕೆ ಅಷ್ಟೇ ಸಂಭ್ರಮಿಸ್ತಾ ಇದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಡೀ ಜಗತ್ತು ಸಂಭ್ರಮಿಸ್ತದೆ ಆಕೆಯ ಸಾಧನೆಯನ್ನು. ಯಾಕಂತಂದರೆ ಇಲ್ಲಿಂದ ಆಚೆಗೆ ಅನುವಾದ ವೃತ್ತಿಯನ್ನು ಅಥವಾ ಅನುವಾದದ ಒಂದು ಕಸುಬನ್ನು ಜನ ನೋಡೋ ರೀತಿಯೇ ಬೇರೆ ಆಗ್ತದೆ. ಅನುವಾದಕ್ಕೆ ಇವತ್ತು Deepa Bhasthi ಒಂದು ಗ್ಲ್ಯಾಮರ್, ಪ್ರೆಸ್ಟೀಜ್ ಅನ್ನು ತಂದುಕೊಟ್ಟಿದ್ದಾಳೆ. ಕನ್ನಡ ಭಾಷೆ ಸಾಹಿತ್ಯದ ಇತಿಹಾಸಕ್ಕೆ ಇದೊಂದು ತಿರುವುಗಲ್ಲು, ಮೈಲಿಗಲ್ಲು ಆಗಲಿಕ್ಕೆ ಆಗಿದೆ. ಇದೊಂದು ಐತಿಹಾಸಿಕ ಕ್ಷಣ. ಯಾಕಂತಂದರೆ ಇವತ್ತು Deepa Bhasthi ಮಾಡಿರುವ ಈ ಸಾಧನೆ ತೀರಾ ಕಾಸ್ಮೆಟಿಕ್ ಆದಂಥದ್ದೇನಲ್ಲ. ನನಗನ್ಸುತ್ತೆ ಇದೊಂದು ನಮ್ಮ ಭಾಷೆಗೆ, ನಮ್ಮ ನಾಡಿಗೆ, ಈ ದೇಶಕ್ಕೆ ಒಂದು ಐತಿಹಾಸಿಕ ತಿರುವನ್ನು ಕೊಡಬಲ್ಲದು. ಕಾರಣ ಇಷ್ಟೇ, ಇವತ್ತು ನಾವು ಹಿಂದಿ ಭಾಷೆಯನ್ನು ಇಡೀ ದೇಶಕ್ಕೆ ಹೇರಬೇಕು ಅನ್ನುವ ಒಂದು ಫ್ಯಾಸಿಸ್ಟ್ ವಿಷಮ ಗಳಿಗೆಯಲ್ಲಿ ನಾವಿದ್ದೀವಿ. ಇಂಥ ಸಂದರ್ಭದಲ್ಲಿ ಕನ್ನಡವಾಗಲಿ, ತಮಿಳಾಗಲಿ, ತೆಲುಗು ಆಗಲಿ, ಮಲಯಾಳಂ ಆಗಲಿ, ಭಾರತದ ಇನ್ಯಾವುದೇ ಪ್ರಾದೇಶಿಕ ಭಾಷೆಯಾಗಲಿ, ವರ್ನಾಕ್ಯುಲರ್ ಮಾತೃಭಾಷೆಗಳಾಗಲಿ ಅಷ್ಟು ಸುಲಭವಾಗಿ ಹಿಂದಿಯ ಸಾಮ್ರಾಜ್ಯಶಾಹಿಗೆ ತುತ್ತಾಗಲಿಕ್ಕೆ ಸಾಧ್ಯವಿಲ್ಲ ಎಂಬುದನ್ನು ದೀಪಾ ಇವತ್ತು ನಿರೂಪಿಸಿದ್ದಾಳೆ. ಜಗತ್ತಿನ ಎಲ್ಲ ಮೂಲೆ ಮೂಲೆಗಳಲ್ಲಿರುವ ಪ್ರಾದೇಶಿಕ ಭಾಷೆಗಳಿಗೆ ಇವತ್ತು ಬದುಕಿ ಉಳಿಯುವ, ಬೆಳೆಯುವ ಆಸೆಯನ್ನು ದೀಪಾ ಹುಟ್ಟು ಹಾಕಿದ್ದಾಳೆ. ಕೊನೆಯದಾಗಿ ನಾನು ಹೇಳಲೇಬೇಕು ಅಂತ ತವಕಿಸ್ತಾ ಇರ್ತಕ್ಕಂಥ ಒಂದು ಮಾತು ಅದೇನೆಂದರೆ, ನಿನ್ನೆಯಿಂದ ನಮ್ಮ ಮಾಧ್ಯಮಗಳಲ್ಲಿ, ಮುಖ್ಯವಾಗಿ ಕನ್ನಡ ಪತ್ರಿಕೆಗಳಲ್ಲಿ ಒಂದು ಅಭಿಪ್ರಾಯ ತೇಲಿ ಬಂದಿದೆ. ಅದೇನಂತಂದರೆ, ಇದೊಂದೇ ಕೃತಿಯಲ್ಲ, ಬೂಕರ್ಗೆ ಯೋಗ್ಯವಾಗಿದ್ದಂಥ ಕೃತಿಗಳು ಇನ್ನೂ ಅನೇಕ ಇದ್ದವು, ಅವೆಲ್ಲವೂ ವಂಚಿತವಾದವು. ಅನಂತಮೂರ್ತಿ, ತೇಜಸ್ವಿ, ಲಂಕೇಶ್, ಶ್ರೀಕೃಷ್ಣ ಆಲನಹಳ್ಳಿ, ದೇವನೂರು ಮಹಾದೇವ, ಎಷ್ಟು ಜನ ಇದ್ದರು, ಅವ್ರಿಗೆಲ್ಲ ಬೈ ಚಾನ್ಸ್ ಸಿಕ್ಕಲಿಲ್ಲ, ದೀಪಾಗೆ ಸಿಕ್ತು ಅನ್ನುವ ಮಾತು ಓಡಾಡ್ತಾ ಇದೆ. ನನಗೇನೋ ಅವರಿಗೆಲ್ಲ ಬೈ ಚಾನ್ಸ್ ಸಿಕ್ಕಲಿಲ್ಲ, ದೀಪಾಳಿಗೆ ಬೈ ಚಾನ್ಸ್ ಸಿಕ್ತು ಅಂತ ಅನ್ನಿಸೋದಿಲ್ಲ. ಈ ಬೂಕರ್ ಪ್ರಶಸ್ತಿಗೆ ಈಗ ನಾನು ಹೇಳಿದ ಎಲ್ಲ ಹೆಸರುಗಳಿಗಿಂತ ಹೆಚ್ಚು ಯೋಗ್ಯವಾಗಿದ್ದಂಥದ್ದು, ಯೋಗ್ಯವಾಗಿ ಕಂಡು ಬಂದದ್ದು ದೀಪಾಳ ಈ ಹಾರ್ಟ್ ಲ್ಯಾಂಪ್ ಕೃತಿಯೇ ಆಗಿತ್ತು. ಹಾಗಾಗಿ ಅದಕ್ಕೆ ಬೂಕರ್ ಪ್ರಶಸ್ತಿ ಬಂದಿದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ದೀಪಾ ನನ್ನ ನೆಚ್ಚಿನ ವಿದ್ಯಾರ್ಥಿನಿ, ಆಕೆಗೆ ಶುಭವಾಗಲಿ. ಆಕೆಯಿಂದ ಇನ್ನೂ ಈ ಜಗತ್ತು, ಮಾನವ ಕುಲ ಬಹಳಷ್ಟು ನಿರೀಕ್ಷಿಸ್ತದೆ. ಅದನ್ನೆಲ್ಲವನ್ನು ಸಫಲಗೊಳಿಸುವ ಶಕ್ತಿ ಆಕೆಗಾಗಲಿ, ಆಕೆಗೆ ಆಯುರ್ ಆರೋಗ್ಯಗಳು ವೃದ್ಧಿಸಿ ಆಕೆಗೆ ಒಳ್ಳೆಯದಾಗಲಿ. ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ ನಾನು. Congratulations Deepa, good luck.